ರಾಜ್ಯ ರಾಜಕೀಯ, ಅದರಲ್ಲೂ ರಾಜ್ಯ Congress ಪಾಳ್ಯದಲ್ಲಿ ಕುರ್ಚಿ ಕಲಹ ತಾರಕಕ್ಕೇರಿತ್ತು. ನನಗೇ ಕುರ್ಚಿ ಬೇಕು ಅನ್ನೋ ಹಠ ಎರಡೂ ಬಣದಲ್ಲೂ ಕೂಡ ಜಿದ್ದಾಜಿದ್ದಿನ ಪೈಪೋಟಿಗೆ ಕಾರಣವಾಗಿತ್ತು. ಆದ್ರೆ ಈಗ ಇದ್ದಕ್ಕಿದ್ದಂತೆ ತ್ಯಾಗದ ಪರ್ವ ಪ್ರಾರಂಭ ಆಗಿರುವಂತೆ ಕಾಣ್ತಾ ಇದೆ. ಮೊನ್ನೆ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತ್ಯಾಗ ಬಲಿದಾನದ ಬಗ್ಗೆ ಮಾತನಾಡಿದ್ರು. ನಾವು ಕೂಡ ತ್ಯಾಗ ಮಾಡ್ಲಿಕ್ಕೆ ಸಿದ್ಧರಿರ್ಬೇಕು ಅನ್ನೋ ಪಾಠವನ್ನ ಮಾಡಿದ್ರು. ಇದಾದ ಬೆನ್ನಲ್ಲೇ ಇದೀಗ ಉಪಮುಖ್ಯಮಂತ್ರಿಗಳಾಗಿರುವ DK Shivakumar, ಅದರಲ್ಲೂ Congress ಪಾಳ್ಯದಲ್ಲಿ ಮಹತ್ವಾಕಾಂಕ್ಷಿ ರಾಜಕಾರಣಿ ಅಂತ ಹೇಳಿ ಗುರುತಿಸಿಕೊಂಡಿರುವ DK Shivakumar ಅವರ ಬಾಯಲ್ಲಿ ತ್ಯಾಗದ ಮಾತು ಬಂದಿದೆ. ಯಾಕಾಗಿ ಈ ಮಾತು ಬಂತು? ಈ ತ್ಯಾಗ ಅನ್ನೋ ಪದವನ್ನ DK Shivakumar ಅವರು ಬಳಕೆ ಮಾಡಿರುವ ಹಿಂದಿನ ಅಸಲಿ ಉದ್ದೇಶ ಏನು? ಇದರ ಡೀಟೇಲ್ ರಿಪೋರ್ಟ್ ಅನ್ನ ಗಮನಿಸ್ತಾ ಹೋಗೋಣ. ಹಾಗೆ ಇವತ್ತಿನ ಎಕ್ಸ್ರೇ ಕಾರ್ಯಕ್ರಮದ ಎರಡನೇ ಸುದ್ದಿಯಾಗಿ ಕನ್ನಡದ ಅತ್ಯಂತ ಜನಪ್ರಿಯ ಮನರಂಜನಾ ಕಾರ್ಯಕ್ರಮದ ಪೈಕಿ ಅಗ್ರಗಣ್ಯ ಸ್ಥಾನವನ್ನ ಪಡೆದಿದ್ದ Bigg Boss show, Kichcha Sudeep ಅವರು ಆ ಕಾರ್ಯಕ್ರಮದ ನಿರ್ವಹಣೆಯನ್ನ ಮಾಡ್ತಿದ್ರು, ನಿರೂಪಣೆ ಮಾಡ್ತಾ ಇದ್ರು. ಇದೀಗ ಅಧಿಕೃತವಾಗಿ ಈ ಸೀಸನ್ ನಿಂದ ಮುಂದುವರೆದ ಭಾಗವಾಗಿ ಆ ಶೋನಲ್ಲಿ ನಾನು ಇರೋದಿಲ್ಲ ಅನ್ನೋದನ್ನ ಪ್ರಕಟಿಸಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ನ ಮುಂದಿನ ಫೇಸ್ ಯಾರಾಗ್ತಾರೆ? ಕಿಚ್ಚ ಸುದೀಪ್ ಅವರು ಈ ನಿರ್ಧಾರಕ್ಕೆ ಬರ್ಲಿಕ್ಕೆ ಕಾರಣವಾಗಿದ್ದೇನು? ಇದನ್ನ ಕೂಡ ಡೀಟೇಲ್ ಆಗಿ ಗಮನಿಸ್ತಾ ಹೋಗೋಣ. ಇವತ್ತಿನ ಎಕ್ಸ್ರೇ ಕಾರ್ಯಕ್ರಮವನ್ನ ಮಿಸ್ ಮಾಡದೆ ಕೊನೆವರೆಗೂ ಗಮನಿಸ್ತಾ ಇರಿ. ಮೊದಲ ಸುದ್ದಿ ಕಡೆ ಗಮನ ಕೊಡೋಣ. ಅಧಿಕಾರ ತ್ಯಾಗದ ಬಗ್ಗೆ CM Siddaramaiah ಆಡಿದ ಮಾತು ನಿಜಕ್ಕೂ ರಾಜಕೀಯ ವಲಯದಲ್ಲಿ ಒಂದ್ ರೀತಿ ಸುನಾಮಿಯನ್ನ ಮೂಡಿಸಿತ್ತು. ಮೊದಲೇ ಅಧಿಕಾರ ಬದಲಾವಣೆ ಜಂಗಿ ಕುಸ್ತಿಗೆ ಟಿಕೆಟ್ ಬುಕ್ ಆಗ್ತಿರೋ ಹೊತ್ನಲ್ಲೇ ಸಿದ್ದರಾಮಯ್ಯ ಸಿಡಿಸಿದ ಈ ಸಿಡಿ ಮದ್ದು ನಾನಾ ಅರ್ಥಗಳಿಗೂ ಕೂಡ ಹಾದಿಯನ್ನ ಮಾಡಿಕೊಟ್ಟಿತ್ತು. ಇದರ ಬೆನ್ನಲ್ಲೇ ಇದೀಗ ಡಿಸಿಎಂ DK Shivakumar ಬಾಯಿಂದ ಕೂಡ ತ್ಯಾಗದ ಅಣಿ ಮುತ್ತುಗಳೇ ಉದುರಿದೆ. ಈ ಹಿಂದಿನ ತ್ಯಾಗಗಳ ಲಿಸ್ಟ್ ಅನ್ನ ಮುಂದಿಟ್ಟಿದ್ದಾರೆ ಕನಕಪುರದ ಬಂಡೆ.
ಸಿಎಂ ಬಳಿಕ ಡಿಕೆಶಿ ತ್ಯಾಗರಾಜ ಸ್ತೋತ್ರ. Congress ನೊಳಗೆ ಏನ್ ನಡೀತಿದೆ ಅನ್ನೋದೇ ಗೊತ್ತಾಗದಷ್ಟು ಕನ್ಫ್ಯೂಷನ್. ಒಂದ್ ಕಡೆ ಡಿನ್ನರ್ ಹೆಸರಲ್ಲಿ ಡಿಸಿಎಂ ಹಾಗೂ kpcc ಅಧ್ಯಕ್ಷ DK Shivakumar ಹದ್ದು ಬಸ್ತಿನಲ್ಲಿಡೋ ತಂತ್ರವನ್ನ ಸಿಎಂ ಬಣ ರೂಪಿಸಿದೆ. ಇನ್ನೊಂದ್ ಕಡೆ ಏಕಾಏಕಿ ಪೊಲಿಟಿಕಲ್ ಸರ್ಕಲ್ ಅಲ್ಲಿ ರೌಂಡ್ ಹೊಡಿತಾ ಇದೆ ದಿಗ್ಗಜರ ತ್ಯಾಗದ ಮಾತು. ವಾರದ ಹಿಂದಷ್ಟೇ CM Siddaramaiah ಕೈ ಪಕ್ಷದಲ್ಲಿನ ತ್ಯಾಗ ಪ್ರಸ್ತಾಪಿಸುವ ಮುಖಾಂತರ ಎಸೆದಿದ್ದು ಗೂಗ್ಲಿ.
ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು.
ಇದರ ಬೆನ್ನಲ್ಲೇ ಇದೀಗ ಅಧಿಕಾರ ಹಂಚಿಕೆ ಬಗ್ಗೆ ಸೊಲ್ಲೆತ್ತೋ ಮುಖಾಂತರ ಸಿದ್ದು ವಿರುದ್ಧ ಸೆಡ್ಡು ಹೊಡೆಯೋಕೆ ನಿಂತ ಡಿಸಿಎಂ ಡಿಕೆಶಿ ಕೂಡ ಆಡಿದ್ದು ಮತ್ತದೇ ತ್ಯಾಗದ ಮಾತನ್ನ. ಈ ಹಿಂದೆ ಧರ್ಮಸಿಂಗ್ ಅವಧಿಯಲ್ಲಿ ದಮ್ ತಡೆದುಕೊಂಡು ತ್ಯಾಗ ಮಾಡಿದ್ದೆ, ಅದಾದ್ಮೇಲೆ ಕಳೆದ ಅವಧಿ ಸಿದ್ದರಾಮಯ್ಯ ಸರ್ಕಾರದಲ್ಲೂ ತ್ಯಾಗ ಮಾಡಿದ್ದೇನೆ. ಸ್ಟೂಡೆಂಟ್ ಲೀಡರ್ ಆಗಿದ್ದವನು ಕರೆದು ಟಿಕೆಟ್ ಕೊಟ್ಟ ಪಕ್ಷವೇ ನನಗೆ ಮುಖ್ಯ ಅಂದಿದ್ದಾರೆ ಡಿಕೆಶಿ.
ಕೊಲ್ಯೂಷನ್ ಗೌರ್ಮೆಂಟ್ ಧರಮ್ ಸಿಂಗ್ ಕಾಲದಲ್ಲೂ ದಮ್ ತಡ್ಕೊಂಡು ತ್ಯಾಗ ಮಾಡ್ಕೊಂಡು ಬಂದಿದ್ದೀನಿ, ಸಿದ್ದರಾಮಯ್ಯನವ್ರ ಹಿಂದೆ ಗೌರ್ಮೆಂಟಲ್ಲೂ ತ್ಯಾಗ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದರಿಂದ ನನಗೆ ಪಾರ್ಟಿ is important. ನಾವು ಪಾರ್ಟಿಲಿ ಬೆಳೆದವರು. ಇಪ್ಪ ಇದು ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ನನ್ನ ಗುರುಸಿ ಟಿಕೆಟ್ ಕೊಟ್ಟಿದ್ದಾರೆ ನಮ್ಮ ಪಕ್ಷ.
ಅಂದ್ರೆ ಇಲ್ಲಿ ಮುಳ್ಳನ್ನ ಮುಳ್ಳಲ್ಲೇ ತೆಗಿಬೇಕು ಅಂತಾರಲ್ಲ, ಹಾಗೆ ಸಿದ್ದರಾಮಯ್ಯ ತ್ಯಾಗದ ಅಸ್ತ್ರಕ್ಕೆ ಮತ್ತದೇ ತ್ಯಾಗದ ಅಸ್ತ್ರ ಪ್ರಯೋಗಿಸಿದ್ರ ಡಿಕೆಶಿ. ಹೀಗೆ ಕಳೆದ ವಾರವಷ್ಟೇ ತ್ಯಾಗದ ದಾಳದ ಮೂಲಕ ಅಹಿಂದ ವರ್ಗದಲ್ಲಿ ಅನುಕಂಪ ಗಿಟ್ಟಿಸೋ ಬಗ್ಗೆ ಸಿಎಂ ಪ್ಲಾನ್ ಮಾಡಿದ್ರ ಅನ್ನೋ ಪ್ರಶ್ನೆ ಮೂಡೋ ಹೊತ್ತಲ್ಲೇ ಅದೇ ಟ್ರಿಕ್ಸ್ ಬಳಸಿದಂತಿದೆ K P C C president D K Shivakumar. ಹಂಗಾದ್ರೆ ಇಲ್ಲೇನಾದ್ರೂ ಸಿಎಂ ಡಿಸಿಎಂ ಮಧ್ಯೆ ಸಂಬಂಧ ತೀರಾ ಹದಗೆಟ್ಟೋ ಹಂತಕ್ಕೆ ಬಂದ್ಬಿಡ್ತಾ ಅಂತ ಅನುಮಾನ ಪಟ್ರೆ ಅದಕ್ಕೂ ಡಿಕೆ ಕೊಟ್ಟ ಕ್ಲಾರಿಟಿ ನಮ್ಮಲ್ಲಿ ಯಾವುದೇ ಭಿನ್ನಮತ ಇಲ್ಲ ಅಂತ.
ಯಾವ ಬಂಡಾಯನೂ ಇಲ್ಲ, ಯಾರ ಜೊತೆ ಭಿನ್ನಾಭಿಪ್ರಾಯನೂ ಇಲ್ಲ. ನನ್ಗೆ I don't have any political difference, personal difference ಯಾವುದೂ ಇಲ್ಲ. ನಾನು ಒಂದು ದೊಡ್ಡ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀನಿ, ಸೀಟ್ ಆಫ್ ಜಸ್ಟಿಸ್. ನನಗೆಲ್ಲರೂ ಒಂದೇ. ನನ್ನ ಕಣ್ಣು, ನನ್ನ ಕಿವಿ ಎಲ್ಲರೂ ಕೂಡ ಸರಿಸಮಾನವಾಗಿ ತೆಗೆದುಕೊಂಡು ಹೋಗ್ಬೇಕಾದ ನನ್ನ ಡ್ಯೂಟಿ.
ಇಲ್ಲಿ Congress ವಿದ್ಯಮಾನಗಳನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಕಾಣಸಿಗುವ ಅಂಶ ಅಂದ್ರೆ ಅಧಿಕಾರ ಬದಲಾವಣೆ ಬಗ್ಗೆ ಡಿಕೆಶಿ ರಚ್ಚೆ ಹಿಡಿದು ಕೂತಿದ್ದು ದಿಟ. ಹಾಗೆ ಯಾವುದೇ ಕಾರಣಕ್ಕೂ ಡಿಕೆಶಿ ಕೈ ಮೇಲಾಗದಂತೆ ತಡಿಬೇಕು ಅಂತ ತಮ್ಮ ಆಪ್ತರ ಮುಖಾಂತರ ಪದೇ ಪದೇ ಪಟಾಕಿ ಸಿಡಿಸ್ತಿದ್ದಾರೆ ಸಿದ್ದು. ವರ್ಷಾರಂಭದಲ್ಲೇ satish jarkiholi ಕೊಟ್ಟ ಡಿನ್ನರ್ ಟ್ಯಾಬ್ಲೆಟ್ ಡಿಕೆಶಿ ನಿದ್ದೆಗೆಡಿಸಿದೆ. ಈಗ ಮತ್ತದೇ ಸತೀಶ್ ಬೆಂಬಲಿಗ ಹನ್ನೆರಡಕ್ಕೂ ಹೆಚ್ಚು ಶಾಸಕರು ದುಬೈಗೆ ಹೊರಟು ನಿಂತಿರೋ ಹಿಂದಿನ ಮರ್ಮ ಕರೆಕ್ಟ್ ಆಗಿ ಅಂದಾಜಿಸಿದ್ದಾರೆ ಡಿಕೆ. ಇದು ತಮ್ಮ ಅಧಿಕಾರದ ರಸ್ತೆಗೆ ಅಡ್ಡಗಾಲು ಹಾಕೋ ಪ್ಲಾನ್ ಅನ್ನೋದನ್ನ ಅರಿತ ಡಿಕೆಶಿ ಇದೀಗ ಕೊನೆ ಅಸ್ತ್ರ ಅಂತ ಹರಿಬಿಟ್ಟಿದ್ದು ಈ ತ್ಯಾಗರಾಜ ಮಂತ್ರ. ಅಟ್ಲೀಸ್ಟ್ ಈಗಲಾದ್ರೂ ತಮ್ಮ ಸಮುದಾಯ, ಪಕ್ಷದ ಶಾಸಕರು ಹೈಕಮಾಂಡ್ ಅಲ್ಲಿ ತಮ್ಮ ಪರ ಒಲವು ಗಿಟ್ಟಿಸೋ ವ್ಯೂಹದ ಅಂಗವಾಗಿ ಡಿಕೆ ಬಾಯಿಂದ ಹೊರಬಂತೆ ತ್ಯಾಗದ ಸರ್ಟಿಫಿಕೇಟ್ ಅನ್ನೋ ಪ್ರಶ್ನೆಯಂತೂ ಕೈಪಾಳಯದಲ್ಲಿ ಸುಳಿದಾಡಿದೆ. ಉತ್ತರ ಊಹಿಸಬಹುದು ಹೊರತು ನಿಖರವಾಗಿ ಹೇಳುವುದಕ್ಕಾಗಲ್ಲ. ರಾಜಕೀಯದಲ್ಲಿ ಟೂ ಪ್ಲಸ್ ಟೂ ಎಲ್ಲ ಟೈಮಲ್ಲೂ ನಾಲ್ಕಲ್ಲ, ಮೂರು ಆಗಬಹುದು, ಅದು ಐದು ಆಗಬಹುದು.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.
ನೂರ ಐವತ್ತು ಸುದ್ದಿ, ನೂರ ಇಪ್ಪತ್ತು ಇಂಪ್ಯಾಕ್ಟ್.
ಸೂಪರ್ ತ್ರೀ ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ನೋಡ್ದ.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಇ ಎನ್ ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿನ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನಿರುವರೆಗೆ ಅವರು ಇರುವರೆಗೆ ಸಾವಿರ ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು ಮೂರು ಮಾಸ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರ ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.